Hi friends, very good morning ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ನಾನು ತಿಳ್ಕೊಂಡೇನೆ. ನಾನು ಸೂಪರ್ ಆಗಿದ್ದೀನಿ. ಮತ್ತು ಇವತ್ತು ನಾವು ನನ್ನ ಹೆಂಡತಿ ತವರಿಗೆ ಬಂದಿದ್ವಿ. ನೋಡಿ ಫ್ರೆಂಡ್ಸ್, ಇದು ಶೆರೆವಾಡ. ಇಲ್ಲಿ ಪ್ಲಾಟ್ನಲ್ಲಿದ್ದಾರೆ ಅವರು. ಇದು ಅವ್ರ ಮನೆ ನೋಡ್ರಿ. ನನ್ನ ಮಗ ಅಂತೂ ಫುಲ್ ಇಲ್ಲಿ ಬಿಂದಾಸಾಗಿ ಅಡ್ಡಾಡಂತಾನೆ. ಯಾಕಂದ್ರೆ ಜಾಗ ಭಾಳ ಇಂಬೈತಿ ಇಲ್ಲೇ. ರೋಡು ಮಾಡ್ಸ್ಯಾರೆಲ್ಲ, ಭಾರಿ ಇಂಪ್ರೂವ್ಮೆಂಟ್ ಆಗೈತೆ ರೀ. ಆದರೂ ಶೆರೆವಾಡ ರೋಡ್ ಗೀಡು ಎಲ್ಲ ನೋಡ್ರಿ. ಇದು ನಮ್ಮ ಹೆಂಡತಿ ಅವ್ರ ತಾಯಿಯವ್ರ ಮನೆ, ಇದು ತವ್ರ ಮನೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ನೋಡ್ರಿ ಪೂರ್ತಿ ಹೆಂಗೆ ಅಡ್ಡಾಡ ಅಂತಾನವ. ಬಿಸಿಲು ಅನ್ನಂಗಿಲ್ಲ, ಏನಿಲ್ಲ, ಒಟ್ಟು ಅಡ್ಡಾಡ ಅಂತಾನೆ. ಇಲ್ಲಂದ್ರು ಭಾರಿ ಇಂಬೈ ಜಾಗ ಇಲ್ಲ ಅವಂಗೆ ಅಡ್ಡಾಡಕ್ಕೆ, ಆಟ ಆಡಕ್ಕೆ. ನೋಡ್ರಿ, ಅದೊಂದು ಗಾಡಿ ಹಿಡ್ಕೊಂಡು ಅಡ್ಡಾಡಂದ್ಬಿಟ್ಟಾನೆ. ಇದು ಅವ್ರದ್ದೇ ಮನೆ ನೋಡಿ. ಹಳ್ಳಿ ಅಂದರೆ ಎಷ್ಟು ಇದು ನೋಡ್ರಿ, ನೇಚರ್ ಗೀಚರ್ ಹೆಂಗಿರುತ್ತೆ ಎಲ್ಲ, ಗಾಳಿ ಎಲ್ಲ ಪ್ಯೂರ್ ಆಗಿ ಗಾಳಿ ಇರುತ್ತೆ ಅಲ್ಲಿ. ನಮ್ಮದು ಎಲ್ಲ ಸಿಟಿ ಒಳಗೆ ಹೆಂಗಾಗುತ್ತೆ ಅಂದರೆ ಪೂರ್ತಿ ಪೊಲ್ಯೂಷನ್. ನಾವು ಪೊಲ್ಯೂಷನ್ ಫ್ರೀಯರು ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಿ ನೋಡಿ, ಯಾವುದು ಹಂಗೆ ಗಿಡ ಗಿಡ ಎಲ್ಲ ಹೆಂಗಿರುತ್ತೆ ಇಲ್ಲಿ. ಮನೆ ಮನೆಗೂ ಗಿಡ ಹಚ್ಚಿರ್ತಾರೆ ಇಲ್ಲಿ ಎಲ್ಲ. ಗಾಳಿ ಅಂತೂ ಸೂಪರಾಗಿ ಪ್ಯೂರಾಗಿ ಬರುತ್ತೆ, ಫಿಲ್ಟ್ರಾಗಿ.
ಬನ್ನಿ, ಒಳಗೆ ಹೋಗೋಣ.
ಎಲ್ಲ ಕಾರ್ಬನ್ ಅಂತೂ ಇಲ್ಲೇ ಅಲ್ಲ ಇಲ್ಲಿ. ನೋಡಿ ಎಷ್ಟು ಚಂದ ಇದೆ ಹಳ್ಳಿ ಅಂದರೆ. ಇದು ಅವರು ದೇವರಿಗಂತಂದೇ ಇದನ್ನ ಇನ್ನೊಂದು ಮನೆ ಕಟ್ಟಿದಾರೆ ಅವರು. ದೇವರು ಸ್ವಲ್ಪ ಸಪ್ರೇಟ್ ಇರಲಿ ಅಂತಂದು. ನೋಡಿ, ಇದು ಹೇಗಿದೆ ನೋಡಿ. ಬರೀ ದೇವರು ಅಷ್ಟೇ ಇದೆ ಇದು. ಮತ್ತು ಅವ್ರ ತಾಯಿಯವರು ಇರ್ತಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಹೇಗಿದೆ ದೇವ್ರ ಮನೆ. ನೋಡಿ ಎಲ್ಲ ದೇವ್ರ ಮನೆ ಹೇಗಿದೆ ಅಂತಂದು. ನನ್ನ ಮಗ ನೋಡ್ರಿ, ಡೈರೆಕ್ಟ್ ಹೋಗಿ ಅಲ್ಲಿ ಸಾಮಾಡಿ ಭಂಡಾರ ಹಚ್ಕೊಳಕ್ಕೆ ಹೋದ. ಇಲ್ಲಿ ಬಂದ ಸೀದಾ ಹೋಗಿ ಅಲ್ಲಿ ಅಮ್ಮನ ಜೋಡಿ ಮಾತಾಡ್ತಾನೆ, ಎಲ್ಲಮ್ಮನ ಜೋಡಿ.
ಸ್ವಾಮಿ ಮಾಡು.
ಎಲ್ಲಮ್ಮಂದು ಇದು ಗುಡಿ.
ಸ್ವಾಮಿ ಮಾಡು.
ಅಲ್ಲಿ ಮಾತಾಡಿ ಹಚ್ಕೊಂಡು ಅಂಗಾರ ಹಚ್ಕೊಂಡು ಸ್ವಲ್ಪ ತಿಂತಾನದಾನೆ.
ಸ್ವಾಮಿ ಮಾಡು. ಬಿಡು.
ಅಂತೂ ಎಲ್ಲ ಗೊತ್ತಾಕೈತ್ರಿ ಅವಂಗೆ, ಏನೇನು ಮಾಡ್ಬೇಕು ಏನೇನಿಲ್ಲ ಎಲ್ಲ ಗೊತ್ತಾಕೈತೆ ಅವಂಗೆ.
ಸ್ವಾಮಿ ಮಾಡಿ.
ದೇವ್ರ ಮನೆಯಲ್ಲಿ ಏನು ಮಾಡ್ಬೇಕು, ದೇವ್ರಿಗೆ ಹೆಂಗೆ ಸಾ ಮಾಡ್ಬೇಕು ಏನಿಲ್ಲ. ಸಾ ಮಾಡಂತಂದ್ರೆ ಸಾ ಮಾಡ್ತಾನೆ.
ನೋಡಿ.
ನೋಡ್ರಿ, ಗಾಡಿ ಕಟ್ಕೊಂಡೆ ಅಡ್ಡಾಡಂದ್ಬಿಟ್ಟ ನಾವು ಅಂತರು. ಹಾಂ, ಅವ್ರ ಮನ್ಯಾಗ ಹುಡುಗರಿಲ್ಲ ಯಾರಿಲ್ಲ ನೋಡ್ರಿ. ಹಂಗೆ ಅಡ್ಡಾಡಂದು ಒಬ್ಬನವ ಅವ್ರ ಮನೆಗೆ ಅಂದ್ರೆ ಈಗ. ನೋಡಿ ಫ್ರೆಂಡ್ಸ್, ಹೇಗೆ ಅಡ್ಡಾಡಂತ ನೋಡ್ರಿ ಅವ. ಉಡಾಳೆ ಜಗ್ಗ ಉಡಾಳತನ ಮಾಡ್ಕೊಂಡು ಅಡ್ಡಾಡೋದು ಅಡ್ಡಾಡೋದು ಬರೀ. ನೋಡಿ, ಅದನ್ನ ಕಾರ್ ತೊಗೊಂಡು ಎಳ್ಕೊಂತ ಅಡ್ಡಾಡಂತ ನೋಡ್ರಿ. ಹಾಂ, ನೋಡ್ರಿ ಅವನು ಹೆಂಗೆ ಅಡ್ಡಾಡಂತಾನಂತಂದು, ಭಾರಿ ಖುಷಿಯಾಗಿ ಅಡ್ಡಾಡಂತಾನೆ ಇಲ್ಲಿ ಅಂತೂ ಅವ. ಅಲ್ಲಿ ನಮ್ಮ ಏರಿಯಾದೊಳಗೆ ಹೆಂಗೆ ಆಕೈತಂದ್ರೆ ಎಲ್ಲ ಡಾಂಬರ್ ರೋಡ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟೈತೆ ಅಲ್ಲಿ. ಅದನ್ನೂ ವಿಡಿಯೋ ಮಾಡಿ ತೋರಿಸ್ತೇನೆ ನಿಮ್ಗೆ ಹೆಂಗೆ ಐತೆ ರೋಡಲ್ಲಿ ಅಂತಂದು. ಇದು ನೋಡ್ರಿ, ಎಲ್ಲ ಸಿಮೆಂಟ್ ರೋಡ್ ಹೆಂಗೆ ಮಾಡಿಸಿದ್ದಾರೆ, ಚಲೋ ಐತಿ ಇಲ್ಲಿ. ಇಂಪ್ರೂವ್ಮೆಂಟ್ ಎಲ್ಲ ಚಲೋ ಆಗೈತಿ. ನಮ್ಮದು ಸಿಟಿ ಇನ್ನೂ ಬರ್ಬಾದಾಗಿ ಹೋಗೈತದ ಹುಬ್ಳಿ ಅನ್ನೋದು. ಎಲ್ಲ ಕಡೆ ತೆಗ್ ತೆಗಿತಾರೆ, ಬಿಡ್ತಾರೆ. ಅದನ್ನೂ ನಿಮ್ಗೆ ಒಂದು ಸಲ ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ, ಎಲ್ಲೆಲ್ಲಿ ತೆಗ್ದಾರೆ, ಏನೇನು ಕನ್ಸ್ಟ್ರಕ್ಷನ್ ನಡೆಯತೈತಿ, ಎಷ್ಟು ದಿವಸ ಆತು ನಡೆ ಅಂತ. ಅಲ್ಲಿದು ಇಲ್ಲಿದು ನೋಡಿರಿ, ಹಳ್ಳಿನೇ ಸ್ವಲ್ಪ ಇಂಪ್ರೂವ್ ಆಗಿ ಆಗ್ತಾ ಇದ್ದಾವೆ, ಸಿಟಿ ಸ್ವಲ್ಪ ಹಾಳಾಗ್ತಿದ್ದಾವೆ. ಅದಕ್ಕೆ ಎಲ್ಲರೂ ಸ್ವಲ್ಪ ನೋಡ್ಕೊರಿ ಇದನ್ನು. ಇದು ಸ್ವಲ್ಪ ನೋಡಿರಿ, ನಾವೇ ಎಚ್ಚೆತ್ಕೊಂಡ್ರೆ ಎಲ್ಲರೂ ನಮ್ಮ ಮೇಲಿರೋರು ಎಚ್ಚೆತ್ಕೊಳ್ತಾರೆ, ಕೆಲಸ ಮಾಡ್ತಾರೆ ಅವರು. ಇಲ್ಲಾಂದ್ರೆ ನಾವು ಸುಮ್ಮನೆ ಇದ್ದರೆ ಏನು ಯಾರು ಕೇಳಲ್ಲ, ಹಿಂಗೆ ಆಗ್ಬಿಡುತ್ತದೆ. ಅದಕ್ಕೆ ನೋಡಿರಿ, ಇದು ಸಿಟಿ, ಇದು ಹಳ್ಳಿ ಹೇಗಿದೆ ನೋಡಿರಿ, ಕಂಪೇರ್ ಮಾಡ್ಕೊರಿ ನೀವೇ, ನಿಮಗೆ ಗೊತ್ತಾಗ್ಬಿಡ್ತೈತಿ ಏನಂತಂದು. ನೋಡಿ ಫ್ರೆಂಡ್ಸ್, ನನಗೂ ಸ್ವಲ್ಪ ಜ್ವರ ಬಂದಿದೆ, ಹೀಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, 2 ದಿವಸ ಆಯ್ತು. ನೋಡಿ, ಒಲೆ ಒಳಗೆ ಊಟ ಅಡುಗೆ ಮಾಡಂತ ಇವತ್ತು. ಒಲೆ ಒಳಗೆ ಅಡುಗೆ ತಿಂದ್ರೆ ಮಸ್ತ್ ಮಜಾ ರೀ, ಅದು ಟೇಸ್ಟೇ ಬೇರೆ ಅದರದ್ದು. ಒಲೆ ಒಳಗೆ ಅಡುಗೆ ಮಾಡಿ ತಿನ್ನೋದಂದ್ರೆ. ನನ್ನ ಹೆಂಡ್ತಿ ಪಲಾವ್ ಮಾಡಂತಾಳೆ ನೋಡಿರಿ, ಆದರೂ ಮಸ್ತ್ ಆಗೈತಿ ಪಲಾವ್, ವಾಸನೆ ಬರತೈತೆ ಹಂಗೆ ಸೂಪರ್ ಆಗೈತಿ.
ನೋಡಿ ಫ್ರೆಂಡ್ಸ್, ನಮ್ಮ ಹೆಂಡತಿ ಇವತ್ತು ಪಲಾವ್ ಮಾಡ್ತಿದ್ದಾಳೆ.
ನೋಡಿರಿ ಎಷ್ಟು ಚಂದ ಮಾಡ್ಯಾಳ ನನ್ನ ಹೆಂಡ್ತಿ ಪಲಾವ್.
ಅವರು
ಎಲೆ ಗಿಲೆ ಹಾಕಿ, ಮಸಾಲೆ ಹಾಕಿ, ಶೇಂಗಾ ಹಾಕಿ ಎಲ್ಲ ಮಾಡ್ಯಾಳ, ಚಲೋ ಮಾಡ್ಯಾಳ. ಅದ್ರ ಜೊತೆ ಮತ್ತು ಮೊಸರು ಚಟ್ನಿ ಎಲ್ಲ ಕರಿದಿಟ್ಟಾಳೆ ನೋಡಿ, ಮೆಣಸಿನ್ಕಾಯಿ ಅದೆಲ್ಲ ಕರಿದಿಟ್ಟಾಳೆ.
ಹೆಚ್ಚಿನ ಎಲ್ಲ ಸಿಟಿ ಒಳಗೆಲ್ಲ ಸಿಗ್ತವೆ. ಇಲ್ಲಿ ನೋಡ್ರಿ, ಒಲೆ ಹಚ್ಚಿ ಮಾಡ್ತೀವಿ. ವಿಡಿಯೋ
ನಾ ಬಂದೇನಂತಂದೆ.
ಎಷ್ಟು ರುಚಿಯಾಗತ್ತೆ ಅಡುಗೆ.
ನೋಡಿರಿ, ಪಲಾವ್ ಮಾತ್ರ ಸೂಪರ್ ಆಗೈತೆ ರೀ. ನೋಡಿರಿ, ಮೆಣಸಿನ್ಕಾಯಿ, ಟಮಾಟಿ ಎಲ್ಲ ಹೆಚ್ಚಿಟ್ಟಾಳೆ, ಮೊಸರು ಚಟ್ನಿ ಮಾಡ್ಯಾಳೆ. ನೋಡಿ ಫ್ರೆಂಡ್ಸ್, ಅನ್ನ ಮಾತ್ರ ಸೂಪರ್ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನಮಗೂ ಸ್ವಲ್ಪ ಬೆಳೆಸಿ. Okay friends.